ನಮಸ್ಕಾರ ಅಣ್ಣ, ನನ್ನ ಹೆಸರು ಶಿವಂತ ಹೇಳ್ರಿ, ಎಸ್ ಆರ್ ಕಂಪ್ನಿ ನಮ್ಮದು Mahalaxmi agri science Rampur ಮುಂದಿನ ನಾನು.
ನಮಸ್ಕಾರ. ಹ್ಞೂ ಹ್ಞೂ ದಾವಲ್ ಸಾಬ್.
ನಿಮ್ಮ ಹೆಸರು? ದೌಲ್ ಸಾಬ್ರಿ. ಊರಿ?
ಕೋಲ್ಗೇರಿ.
ಗೊಲ್ಗೇರಿ. ಇದು ನಿಮಿಡಿ ಎಷ್ಟು ಗಿಡವ್ರಿ ನಿಮ್ಮ?
ನಮ್ಮ ಎರಡು ನೂರ ಐವತ್ತು.
ಎರಡ್ನೂರ ಐವತ್ತವ್ರಿ.
ಹ್ಞೂ
ಹಾಂ, ಎಣ್ಣೆ ಹೊಡೆದ ಎಷ್ಟು ಐತ್ರಿ ಫಸ್ಟ್ ಡೋಸ್ ಇದಕ್ಕೆ?
ಫಸ್ಟ್ನೇ ಡೋಸ್ ಹೊಡೆದು ಒಂದು ಎರಡು ತಿಂಗಳು ಐತ್ರಿ.
ಎರಡು ತಿಂಗಳು ಐತ್ರಿ.
ಹ್ಞೂ
ಹಾಂ, ಫಸ್ಟ್ ಡೋಸ್ ಹೊಡೆದ್ಮೇಲೆ ಗಿಡದಾಗ ಏನು ಚೇಂಜ್ ಆಗೈತ್ರಿ ಫಸ್ಟ್ ನಿಮ್ಗೆ?
ಫಸ್ಟ ಜರ ಕಡ್ಡಿ ಭಾಳ ತೆಲಿತ್ರಿ, ಗಿಡ ಒಣಗಿದಂಗೆ ಆಗಿತ್ತು.
ಹಾಂ ರೀ.
ಆಮೇಲೆ ಮತ್ತೊಂದು ಡೋಸ್ ತೊಗೊಂಬಂದೆ ರೀ ಹೋಗಿ.
ಹಾಂ ರೀ,
ತಂದಿಂದ ಒಂದು ಸ್ವಲ್ಪ ಗಿಡ ಈಗ ರಿಕವರಿ ಬಂದವ್ರಿ, ಹೂವು ಕಾಪ ಸೆಟ್ಟಿಂಗ್ ಮಾಲ್ ಸೆಟ್ಟಿಂಗ್ ಆಗ್ಯದ ರೀ, ಚಲೋ ಆಗ್ಯದ ರೀ.
ಚಲೋ ಆಗ್ಯದ.
ಹ್ಞೂ
ಮತ್ತು ಅದಾದ್ಮೇಲೆ ಎರಡನೇ ಡೋಸ್ ಎತ್ತನ ಹೊಡ್ಕೊಂಡ್ರಿ ನೀವು?
ಎರಡನೇ ಡೋಸ್ ಅದು ಒಂದು ಅದು ತಂದಿಂದ ಮೊದಲು ಎರಡನೇ ಫಸ್ಟ್ನೇ ಡೋಸ್ ತಂದಿಂದ ಆಮೇಲೆ ಒಂದು ಎರಡು ತಿಂಗಳಾಗಿಂದ ಮೂರನೇ ತಿಂಗಳಿಗೆ ಹೊಡೆದೀನಿ ನೋಡ್ರಿ ಅದು.
ಹೊಡೆದಿರಿ.
ಹ್ಞೂ
ಮತ್ತು ಅದು ಹೊಡ್ಕೊಂಡ್ಮೇಲೆ ಏನು ಚೇಂಜ್ ಆಗ್ಯದ ಗಿಡದಾಗ?
ಅದು ಹೊಡ್ಕೊಂಡ್ ಬಳಕ ಎರಡನೇ ಡೋಸ್ ಹೊಡ್ಕೊಂಡ್ ಬಳಕ ಈಗ ಸಿಕ್ಕಾಪಟ್ಟೆ ಹೂವು ಕಾಪ್ ಸೆಟ್ಟಿಂಗ್ ಅದ ರೀ, ಕಾಳು ಸೆಟ್ಟಿಂಗ್ ಆಗ್ಯದ.
ಈ ಸಲ ಪೂರಾ ಕಾಳು ಸೆಟ್ಟಿಂಗ್ ಅದ ರೀ.
ಹಾಂ ರೀ,
ಹಾಂ ಹಾಂ. ಮತ್ತು ಹೂ ರೀ?
ಹೂವು ಚಲೋ ಅದ ರೀ.
ಹೂನು ಬರ್ಲಾಕತ್ತ ರೀ.
ಹಾಂ ರೀ.
ಹ್ಞೂ ಹ್ಞೂ. ಮತ್ತು ಮಲ್ಲ ಹೊಡ್ಯಾಕತ್ ಮರ ಕಾಳು ಹೆಂಗಿತ್ತು ರೀ?
ಮೊದಲ ಹೊಡ್ಯಾಕ ಮೊದಲು ಕಾಳು ಇದ್ದಿಲ್ಲ ರೀ, ಅದು ಗಿಡ ಪೂರಾ ಬರ್ಲ ಒಣಗ್ದಂಗೆ ಆಗೈತಿ ರೀ, ಪೂರಾ ಕಡಿ ತೆಲಿತ್ರಿ, ಪೂರಾ ಚಿಗುರಿದ್ದಿಲ್ಲ ಏನಿದ್ದಿಲ್ಲ.
ಹಾಂ ರೀ. ಹಾಂ ಹಾಂ.
ಈಗೆಲ್ಲ ಚಲೋ ಆಗ್ಯದ ರೀ ಅದೆಲ್ಲ.
ಈಗೆಲ್ಲ ಪೂರಾ ನಿಮ್ಮ ಕಾಳು ಕೂತವ್ರಿ.
ಹಾಂ ಕೊಡ್ತದ್ರಿ.
ಹಾಂ, ಈಗ ಹೆಚ್ಚಿನ ಹೆಚ್ಚಿನದಾಗಿ ನಾ ಹೂನು ಬರಾಕತ್ತ ರೀ.
ಹಾಂ ಬರ್ಲಾತ್ತರಿ.
ಹ್ಞೂ. ಮತ್ತು ಎಣ್ಣೆ ಎಷ್ಟನೇ ತರತ್ರಿ ನೀವು ತರಾಕತ್ರಿ ಅಲ್ಲಿ?
ನಾ ಹೋದ ವರ್ಷ ತಂದೇನಿ ರೀ, ಈ ವರ್ಷ ಕೂಡ ಅಲ್ಲಿದೆ ತರ್ಲಾಕತ್ತೀನಿ ರೀ.
ಹಾಂ ರೀ. ಹಾಂ.
ಚಲೋ ಅದ್ರಿ, ರೈತರಿಗೆ ಹೇಳ್ಬೇಕಾದ್ರೆ ಗ್ಯಾರಂಟಿ ಅದ್ರಿ, ಎಣ್ಣೆ ಹೋಗಿ ತರ್ಬೋದು ರೀ, ತಂದು ಹೊಡಿಬೋದು.
ಹ್ಞೂ ಹ್ಞೂ ಹ್ಞೂ. ಮತ್ತು ಹೋದ ಸಲ ಎಷ್ಟಾಗೈತೆ ರೀ ಅದ್ಮಾಸ ಇಳುವರಿ?
ಹೋದ ಸಲ ನಾ ಡಿಸೆಂಬರ್ ಇದು ಜನವರಿ ಹೋಗಿ ಎಣ್ಣೆ ತಂದೇನಿ ರೀ.
ಹಾಂ ರೀ.
ಫೆಬ್ರವರಿಯಾಗ ಹೂವು ಹೊಡೆದ ಹೂವು ಗಿಡ ಹೊಡೆದ ರೀ.
ಹಾಂ ರೀ.
ಹೊಡೆದ್ ಹೊಡೆದಿಂದ ನಂದು ಒಂದು ಮುನ್ನೂರು ಮುನ್ನೂರ ಮುನ್ನೂರ ಡಾಗ್ ಹರಿದೇನಿ ರೀ ಕಾಯಿನ.
ಹೋದ ಸಲ ರೀ.
ಹಾಂ ರೀ.
ಹಾಂ, ಇದು ಚಲೋ ರೇಟ್ ಸಿಕ್ಕದಲ್ಲ ರೀ?
ರೇಟ್ ಸಿಕ್ಕದ್ರಿ ಒಂದು ಅರ್ಧ ಮಾಲ್ ಸಿಕ್ಕರ್ದ ಅದ್ರ ಸಿಕ್ಕಿಲ್ಲ ರೀ, ಚಲೋ ಆಗ್ಯದ ರೀ.
ಹ್ಞೂ ಹ್ಞೂ. ಚಲೋ ಆಗ್ಯದ ರೀ.
ಹಾಂ ರೀ.
ಮತ್ತು ಈ ಸಲ ಎಷ್ಟು ಎಕ್ಸ್ಪೆಕ್ಟ್ ಮಾಡಿರಿ ಮಾಲ್ ರೀ?
ಈ ಸಲ ಏನು ಅದ್ರಟ್ಟೆ ಆದ್ರೆ ಸಾಕು ಅನ್ನಂಗೆ ಇದೆ ನೋಡ್ರಿ. ಮತ್ತೊಂದೆಲ್ಲ ಒಂದು ಜರ ಸೀಸನ್ ಮಾಲ್ ಜರ ಸೀಸನ್ ಸಿಕ್ಕ್ರೆ ಒಂದಿಟ್ಟು ರೊಕ್ಕ ಆಗ್ತದೆ ರೀ.
ಹಾಂ ಹಾಂ.
ಮತ್ತು ಆಮೇಲೆ ಪೂರಾ ಸೀಸನ್ ಡೌನ್ ಆಗಿಂದ ಸಿಕ್ಕ್ರೆ ಮತ್ತೆ ಅಟ್ಟೆ ಗಂಟೆ ಗಂಟೆ ಆತರಿ, ಮತ್ತೆ ಏನು ಮಾಡ್ಬೇಕು.
ಇಲ್ಲ ಇಲ್ಲ, ಈ ಸದ ಕಾಳು ಸೆಟ್ಟಿಂಗ್ ಆಗಿ ಲೆಕ್ಕಾಚಾರ ನೋಡ್ಬೇಕಾದ್ರೆ ಈ ಸಲ ಒಟ್ಟು ಸೀಸನ್ ಕಾಯಿರಿ ಇದು ಎಲ್ಲ ಆ ನಮ್ನಿ ಕಾಳು ಸೆಟ್ಟಿಂಗ್ ಅದ್ರಿ ನಿಮ್ಮದು. ಕಾಳು ಸೆಟ್ಟಿಂಗ್ ಲೆಕ್ಕಾಚಾರ ನೋಡ್ರಿ ನಿಮ್ಮ ಸೀಸನ್ ಬರೋ ಕಾಳು ಅದ್ರಿ ಇದು.
ಅಲ್ರಿ ಬರ್ಲಿ.
ಹ್ಞೂ. ಮತ್ತು ನಿಮ್ಮ ಊರಾಗ ಎಸ್ ಎಸ್ ಮಂದಿ ತಂದಿರಿ ನೀವು?
ನಮ್ಮ ಊರಾಗ ಒಂದು ಒಂದು ಇಪ್ಪತ್ತು ಪಡ ಬಂದಾವ ನೋಡ್ರಿ ನಿಮ್ಮ ಬತ್ತಾಕ.
ಇಪ್ಪತ್ತು ಪಡ.
ಹ್ಞೂ ರೀ.
ಹಾಂ ಹಾಂ. ನಿಮ್ಗೆ ಹೆಂಗೆ ಅನ್ಸಿದ್ರಿ ನಿಮ್ಗೆ ಹೋದ ಸಲ ರಾತ್ರಿ ಮತ್ತು ಈ ಸಲ ತಂದಿರಿ?
ನಮ್ಗೆ ಚಲೋ ಅನ್ಸ್ಯದ್ರಿ.
ಚಲೋ ಅನ್ಸದ.
ನಮ್ಮ ಮುಂದಿನ ಹೆಚ್ಚಿನ ರೈತರು ತೊಗೊಂಬಂದು ಹೊಡಿಬೋದು ರೀ.
ಹೌದ್ರಿ.
ಹ್ಞೂ ರೀ.
ಹ್ಞೂ. ಟೋಟಲ್ ಎಷ್ಟು ಡೋಸ್ ಹೊಡ್ಕೊಂಡ್ರಿ ಅಂದ್ರೆ ನೀವು?
ಎರಡು ಡೋಸ್ ಹೊಡ್ಕೊಂಡೇನಿ ರೀ.
ಎರಡು ಡೋಸ್ ಹೊಡ್ಕೊಂಡ್ರಿ.
ಹಾಂ ರೀ.
ಎರಡು ಡೋಸ್ ಹೊಡ್ಕೊಂಡ್ರೆ ಫುಲ್ಲ ನಿಮ್ಮ ಕಾಳೆಲ್ಲ ಸೆಟ್ಟಿಂಗ್ ಆಗೈತೆ, ಆಮೇಲೆ ಹೂನು ಬಂದೈತ್ರಿ.
ಹಾಂ ರೀ.
ಹ್ಞೂ ಹ್ಞೂ. ಸರಿ ಆಯ್ತು ರೀ, ನಮಸ್ಕಾರ.